ಮನುಷ್ಯನಿಗೆ ಬೇಕಾಗಿರೋದು ಪ್ರೀತಿ, ಸಂಬಂಧ, ಮಮತಾ, ವಾತ್ಸಲ್ಯ, ಇಷ್ಟೇ.
ನೀವು ಜೋಗಿ ಅವ್ರ ಬಗ್ಗೆ ಇನ್ಫಾರ್ಮೇಶನ್.
ಆದರೆ ಈ AI ವರ್ಲ್ಡಲ್ಲಿ ನಾವು ಇದೆಲ್ಲವನ್ನ ಕ್ರಮೇಣ ಕಳ್ಕೊಳ್ತಾ ಬರ್ತಾ ಇದ್ದೀವಿ. ನಾವಿವತ್ತು ಎಐ ವರ್ಲ್ಡಲ್ಲಿ ಇದ್ದೀವಿ. ಒಂದು ರೋಬೋಟ್ ತನ್ನ ಕೆಲಸದ ಒತ್ತಡವನ್ನು ಸಹಿಸ್ಕೊಳ್ಳೋಕ್ಕಾಗದೆ 10 ಅಂತಸ್ತಿನಿಂದ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡಂತಹ ವರದಿಗಳನ್ನು ನಾವು ಕೇಳ್ತಾ ಇದ್ದೀವಿ. ಟೆಕ್ನಾಲಜಿ ಎಷ್ಟೇ ಮುಂದೆ ಹೋದ್ರು ಕೂಡ, ನಾಗರಿಕತೆ ಎಷ್ಟು ಬೆಳೆದ್ರೂ ಕೂಡ, ಮನುಷ್ಯನಿಗೆ ಬೇಕಾಗಿರೋದು ಪ್ರೀತಿ, ಸಂಬಂಧ, ಮಮತಾ, ವಾತ್ಸಲ್ಯ, ಇಷ್ಟೇ.
ನೀವು ಜೋಗಿ ಅವ್ರ ಬಗ್ಗೆ ಇನ್ಫಾರ್ಮೇಶನ್.
ಆದರೆ ಈ ಎಐ ವರ್ಲ್ಡಲ್ಲಿ ನಾವು ಇದೆಲ್ಲವನ್ನ ಕ್ರಮೇಣ ಕಳ್ಕೊಳ್ತಾ ಬರ್ತಾ ಇದ್ದೀವಿ. ಅಂಥದ್ದೊಂದು ಕೊರತೆಯನ್ನ ನನ್ನ ಸುತ್ತ ಇರುವವರ ಅವ್ವ ಪುಸ್ತಕಾಲಯದ ಮೂಲಕ ಸ್ವಲ್ಪನಾದ್ರೂ ನೀಗಿಸ್ತಾ ಇದ್ದೀನಿ ಅನ್ನೋ ಅಂತ ಹೆಚ್ಚುಗಾರಿಕೆಯನ್ನ ನಮ್ಮ ಮೇಲೆ ನಾನು ಹೇಳ್ಬೋದು. ಅವ್ವ ಪುಸ್ತಕಾಲಯ ಶುರುವಾಗಿ ಅದೊಂದು ಅಚಾನಕ್ಕಾಗಿ ಶುರುವಾದಂತಹ ತಂಡ. ಯಾರ ಮೇಲಿನ ಕಿಚ್ಚಿಗೋ, ಯಾರ ಮೇಲಿನ ಸೇಡಿಗೋ, ಯಾರ ಮೇಲಿನ ಕೋಪಕ್ಕೋಸ್ಕರ ನಾನು ಅವ್ವ ಪುಸ್ತಕಾಲಯ ಶುರು ಮಾಡಿದ್ದು. ಆದ್ರೆ ಅದರಿಂದ ಇಷ್ಟೊಂದು ಪ್ರೀತಿ ಹಂಚ್ಬೋದು, ಅದರಿಂದ ಇಷ್ಟೊಂದು ಜನರನ್ನ ಒಟ್ಟುಗೂಡಿಸ್ಬೋದು ಅಂತೇಳಿ ನಿಜವಾಗ್ಲೂ ನಾನು ನಿರೀಕ್ಷೆ ಮಾಡಿರ್ಲಿಲ್ಲ. ಅದೇ ಅವ್ವ ಪುಸ್ತಕಾಲಯದಿಂದ ಇದೀಗ Aparichita Odugaru ಅನ್ನೋ ರೀಡಿಂಗ್ ಕಮ್ಯುನಿಟಿ ದೊಡ್ಡದಾಗಿ ಇಡೀ ಕರ್ನಾಟಕದಾದ್ಯಂತ 20 ಜಿಲ್ಲೆಗಳಲ್ಲಿ ಇದು ಚಾಲ್ತಿಯಲ್ಲಿದೆ. ನಮ್ಮ ಒಟ್ಟು 1 ಲಕ್ಷಕ್ಕೂ ಅಧಿಕ ಹಿಂಬಾಲಕರು ನಮ್ಮ ಜೊತೆಗಿದ್ದಾರೆ.
ಗುಟ್ಟಿಯಿಂದ ತಗೊಂಬರ್ತೀವಿ, ನೇರ ಬಿಡುಗಡೆ ಅಷ್ಟೇ.
270 ಜನ ಕಬ್ಬನ್ ಪಾರ್ಕ್ ಅಲ್ಲಿ ಒಂದು ಹೋರಾಟವನ್ನೇ ಮಾಡಿದ್ವಿ, ಎಲ್ಲರೂ ಸೇರ್ಕೊಂಡು ಗಲಭೆ ಎಬ್ಬಿಸಿದ್ವಿ. ಅಂದ್ರೆ ನಾವು ಏನಾಗ್ತಿದೆ ಅಂತಂದ್ರೆ, ಇವತ್ತಿನ ಎಐ ವರ್ಲ್ಡ್ ಅಲ್ಲಿ ಇಷ್ಟೊಂದು ಫಾಸ್ಟ್ ಆಗಿ ಓಡುವಂತ ವರ್ಲ್ಡ್ ಅಲ್ಲಿ ನಾವೆಲ್ಲರೂ ಒಂಥರ ಇನ್ನು ಪುಸ್ತಕ ಓದ್ತೀವಿ, ಪುಸ್ತಕ ಓದಿ ನಾವು ಅದನ್ನ ಅನುಭವಿಸ್ತೀವಿ, ಮನಶಾಂತಿ ಸಿಗುತ್ತೆ ಅದರಿಂದ, ನೆಮ್ಮದಿ ಸಿಗುತ್ತೆ ಅದರಿಂದ, ನಾವು ಖುಷಿಯಾಗಿರ್ತೀವಿ ಅಂತ ಅಂದ್ಕೊಳ್ಳೋರ್ನ ಈ ಎಐ ವರ್ಡ್ ಹುಚ್ಚರು ಅಂತಾನೆ ಅನ್ಬೋದು. ಪರವಾಗಿಲ್ಲ, ನಾವು ಹುಚ್ಚರು ಅಂತ ಕರೆಸ್ಕೊಂಡ್ರು ಪರವಾಗಿಲ್ಲ. ನಾನೇನಾದ್ರೂ ಸಾಯುವಂತ ಕಾಲಕ್ಕೆ ಯಾರಾದ್ರೂ ಬಂದ್ಬಿಟ್ಟು ಇನ್ನೊಂದು 10 ವರ್ಷ ನಿನಗೆ ಬದುಕೋದಕ್ಕೆ ಏನಾದ್ರೂ ಚಾನ್ಸ್ ಕೊಡ್ತೀನಿ, ಯಾತಕ್ಕೆ ಬದುಕಬೇಕು ಹೇಳು ಅಂತ ಏನಾದ್ರೂ ಕೇಳಿದ್ರೆ ಪುಸ್ತಕಕ್ಕೋಸ್ಕರ ಬದುಕ್ತೀನಿ ಹೇಳ್ತೀನಿ. ಯಾಕಂತಂದ್ರೆ ಪುಸ್ತಕ ನನ್ನ ಜೀವನದಲ್ಲಿ ಅಂಥದ್ದೊಂದು ದೊಡ್ಡ ಕೆಲಸವನ್ನು ಮಾಡಿದೆ. ಯಾರ್ಯಾರಿಂದ ಏನೇನನ್ನ ತುಂಬಕ್ಕಾಗಿಲ್ವ ನನ್ನ ಜೀವನದಲ್ಲಿ ಅದೆಲ್ಲವನ್ನೂ ಕೂಡ ಪುಸ್ತಕ ತುಂಬಿಕೊಟ್ಟಿದೆ. ಸೊ ಹಾಗಾಗಿ ಅದಕ್ಕೆ ಋಣಿಯಾಗಿರ್ತೀನಿ. ಮತ್ತೆ ಈ ಅವ್ವ ಪುಸ್ತಕಾಲಯ ಶುರುವಾಗೋದಕ್ಕೆ ಮೂಲ ಕಾರಣ ನನ್ನವ್ವ. ಆದ್ರೆ ಆಕೆಗೆ ಇಲ್ಲಿ ಏನ್ ನಡೀತಾ ಇದೆ ಅನ್ನೋದೇ ಗೊತ್ತಿರೋದಿಲ್ಲ, ಅಷ್ಟು ಮುಗ್ದೆ. ಆದ್ರೆ ಆಕೆಯಿಂದ ಇಷ್ಟೆಲ್ಲ ನಡೀತಾ ಇದೆ ಅನ್ನೋದು ನನ್ನ ಭಾಗ್ಯ. ಸೊ ಅವ್ವ ಪುಸ್ತಕಾಲಯದ ಮೇಲಿನ ನಂಬಿಕೆ, ನಿಮ್ಮೆಲ್ಲರ ಪ್ರೀತಿ, ಅಪರಿಚಿತ ಓದುಗರ ಮೇಲಿನ ನಂಬಿಕೆ, ಪ್ರೀತಿ ಎಲ್ಲವೂ ಕೂಡ ಸದಾ ಹೀಗೆ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಅವ್ವ ಪುಸ್ತಕಾಲಯದಿಂದ ಇನ್ನಷ್ಟು ಪ್ರಯೋಗಗಳನ್ನ ಮಾಡುವಂತ ಹುಚ್ಚ ಕನಸುಗಳಿವೆ ನನಗೆ. ನಿಜಕ್ಕೂ ಹೇಳಬೇಕು ಅಂತಂದ್ರೆ Aparichita Odugaru ನನ್ನ ಕನಸು. ಅದು ನಾನು ನಿದ್ರೆ ಮಾಡುವಾಗ ಬಿದ್ದಂತ ಕನಸಲ್ಲ, ನನ್ನ ನಿದ್ದೆ ಮಾಡಕ್ ಬಿಡದೇ ಇರುವಂತಹ ಕನಸು. ಒಂದು ದಿವಸ ರಾತ್ರಿ ನಿದ್ದೆ ಇಲ್ಲದೆ ಏನೇನೋ ಯೋಚನೆ ಮಾಡ್ಬೇಕಾದ್ರೆ ಈ ತರದೊಂದು ತಂಡ ನಾನು ಯಾಕೆ ಶುರು ಮಾಡಬಾರ್ದು ಅಂತ ಹೇಳಿ ಶುರು ಮಾಡಿದೆ. ಕೇವಲ 14 ಜನ, ಅದು ಯಾರ್ಯಾರು ನನ್ನ ಜೊತೆ ಇರುವಂತವ್ರು 14 ಜನ ಸೇರಿ ಶುರು ಮಾಡಿದಂತಹ ತಂಡ ಇವತ್ತು ಇಷ್ಟು ಬೃಹತ್ತಾಗಿ ಬೆಳೆದಿದೆ. ವರ್ಷದಲ್ಲಿ 2 ಕಾರ್ಯಕ್ರಮಗಳನ್ನು ಮಾಡುವಷ್ಟು ಶಕ್ತಿಯನ್ನು ಕೊಟ್ಟಿದೆ. ನನ್ನನ್ನ ನಂಬಿ, ಅವ್ವ ಪುಸ್ತಕಾಲಯವನ್ನು ನಂಬಿ, ಅಪರಿಚಿತ ಓದುಗರನ್ನ ನಂಬಿ ಇಷ್ಟೆಲ್ಲ ಜನ ಬಂದು ಕೂತ್ಕೊಳ್ತೀರಿ ಅಂತಂದ್ರೆ ಇನ್ನು ಮನುಷ್ಯತ್ವ ಬದುಕಿದೆ. ಅದಕ್ಕೆ ನಾನು ಋಣಿಯಾಗಿರ್ತೀನಿ ಅಷ್ಟೇ, ಇನ್ನೇನಿಲ್ಲ. ಸದಾ ಹೀಗೆ ಜೊತೆಗಿದ್ಬಿಡಿ, ಒಟ್ಟಿಗೆ ಇರೋಣ ಎಲ್ರು. ಮತ್ತೆ ಈ ಕಾರ್ಯಕ್ರಮ ಮಾಡಬೇಕು ಅಂತ ನನಗೇನು ಮೊದ್ಲಿಂದನೂ ಪ್ರೀ ಪ್ಲಾನ್ ಇರ್ಲಿಲ್ಲ. ಆದ್ರೆ ಅವನ ಮಡಿಲು ಅಂತ ಹೇಳಿ ಒಂದು 30 ಜನ ಇದ್ದಾರೆ, ಯಾವಾಗ್ಲೂ ನನ್ನ ಹಿತವನ್ನೇ ಬಯಸುವಂತವ್ರು. ಆ 30 ಜನರು ಸೇರಿ ಕ್ರೌಡ್ ಫಂಡಿಂಗ್ ಮಾಡಿ ನನ್ನ ಹತ್ರ 1 ರೂಪಾಯಿನೂ ಕೂಡ ತಗೊಳ್ದಲೆ ಈ ಕಾರ್ಯಕ್ರಮವನ್ನ ಮಾಡ್ತಿದ್ದಾರೆ. ಆ 30 ಜನರನ್ನ ಹೆತ್ತಂತ ಅವ್ವಂದಿರು ಸುಖವಾಗಿರ್ಲಿ, ಇನ್ನೊಂದಷ್ಟು ಜನರನ್ನ ನನಗೆ ಕೊಡ್ಲಿ ಅಂಥವ್ರನ್ನ. ಯಾಕಂತಂದ್ರೆ ನನಗೆ ಬಹಳಷ್ಟು ಹೊಟ್ಟೆ ಕಿಚ್ಚಾಗತ್ತೆ ಕೆಲವೊಂದ್ಸಲ, ಯಾಕೆ ದೇವರು ಎಲ್ಲ ಒಳ್ಳೆಯವ್ರನ್ನ ತಂದು ನನ್ ಸುತ್ತನೇ ಇಟ್ಟಿದ್ದಾನೆ ಅಂತ. ಸೊ ಅಷ್ಟು ಜನ ಒಳ್ಳೆಯವರಿದ್ದೀರಿ ನನ್ ಸುತ್ತ, ಸೊ ಅದಕ್ಕೆ ಋಣಿ. ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ 5 ಜನ ನಿಮ್ಮ ಮುಂದೆ ಕೂತಿದ್ದಾರೆ. 5 ಜನಕ್ಕೂ ನಾನು ಮತ್ತೊಮ್ಮೆ ಋಣಿಯಾಗಿರ್ತೀನಿ. ಹಾಗೆ ಅವ್ವ ಪುಸ್ತಕಾಲಯದ ಪ್ರಕಟಣೆ ಆದಂತ ಸಿಗ್ನಲ್ ಜಂಪ್ ರವೀಂದ್ರ ಮುದ್ದೆ ಅವರು ಬರೆದಂತದ್ದು ಅವ್ವ ಪುಸ್ತಕಾಲಯ ಪ್ರಕಟ ಮಾಡಿದೆ. ಅವ್ವ ಸ್ನೇಹವೇ ಚಂದ. ಇದುವರೆಗೂ ಬಹಳಷ್ಟು ಪುಸ್ತಕಗಳನ್ನ ರಿಜೆಕ್ಟ್ ಮಾಡಿದ್ದೀನಿ ಅವ್ವ ಪುಸ್ತಕಾಲಯದಿಂದ ಪ್ರಕಟ ಮಾಡ್ಲಿಕ್ಕೆ. ಬಟ್ ಆದ್ರೆ ಯಾಕೋ ಇದನ್ನು ರಿಜೆಕ್ಟ್ ಮಾಡ್ಬೇಕು ಅಂತ ಅನಿಸ್ಲಿಲ್ಲ. ಅದಕ್ಕೆ ಅವ್ರ ಸ್ನೇಹ ಕಾರಣ. ಒಳ್ಳೆಯ ಕಥೆಗಾರ, ನನ್ನ ಇಷ್ಟದ ಕಥೆಗಾರ ಅವ್ರಿಗೆ. ಹಾಗೆ ವಿಶಿಷ್ಟ ಕಥೆಗಾರ, ತನ್ನಂತಾನು ಎಲ್ಲೂ ಕೂಡ ತೋರಿಸ್ಕೊಳ್ದಲೆ ಕಥೆಗಳನ್ನ ಪೋಸ್ಟ್ ಮಾರ್ಟಮ್ ಮಾಡೋದ್ರಲ್ಲಿ ಸದಾ ಕಥೆಗಳ ಬಗ್ಗೆನೇ ಯೋಚನೆ ಮಾಡ್ತಾ, ಸದಾ ಕಥೆಗಳ ಬಗ್ಗೆನೇ. ಆತನಿಗೆ ಊಟ ಇಲ್ಲದಿದ್ರು ಪರವಾಗಿಲ್ಲ, ಒಂದು ಕಥೆ ಓದ್ಲಿಕ್ಕೆ ಕೊಟ್ಬಿಟ್ರೆ ಆ ಹೊತ್ತಿನ ಊಟ ಬೇಡ ಅಂತ ಹೇಳ್ತಾನೆ. ಅಂತ ಕಥೆಗಾರ ಶಿವ. ಅದು ಆತನ ಫೈಂಡಿಂಗ್ ಸೀತಾ ಅನ್ನೋ ಕಾದಂಬರಿ ಕೂಡ ಇವತ್ತು ರಿಲೀಸ್ ಆಗ್ತಾ ಇದೆ. ಪೆನ್ನು ಪೇಪರ್ 2ನೇ ಮುದ್ರಣ ರಿಲೀಸ್ ಆಗ್ತಾ ಇದೆ. ನನ್ನ ಕೃತಿಗಳನ್ನ ಓದಿದ್ರು ಪರವಾಗಿಲ್ಲ, ನಾನು ನಿಮ್ಗೆ ಎಲ್ರಿಗೂ ಪರ್ಸನಲ್ ಆಗಿ ಸಜೆಸ್ಟ್ ಮಾಡ್ತೀನಿ, ಫೈಂಡಿಂಗ್ ಸೀತಾ ಕಾದಂಬರಿನ ಓದಿ, ಖಂಡಿತ ಬಂದು ನನಗೆ thanks ಹೇಳ್ತೀರಾ. ಎಲ್ರಿಗೂ thank you.